ನಮಸ್ಕಾರ. ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಅರ್ಪಿಸುವಂತಹ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಿಖಿತಾ ಪ್ರಜ್ವಲ್. ಇವತ್ತಿನ ನಮ್ಮ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಕಾಕ್ಲಿಯರ್ ಇಂಪ್ಲಾಂಟ್ನ ಬಗ್ಗೆ ಮಾಹಿತಿನ ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಜೊತೆ ಫಾದರ್ ಮುಲ್ಲರ್ ಆಸ್ಪತ್ರೆಯ ENT ಡಿಪಾರ್ಟ್ಮೆಂಟ್ನ ಸೀನಿಯರ್ ರೆಸಿಡೆಂಟ್ ಆಗಿರುವಂತಹ ಡಾಕ್ಟರ್ ಸನಾ ಅಬೂಬಕರ್ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you.
Doctor, ಈಗ ಮೊದಲನೇದಾಗಿ ಕಾಕ್ಲಿಯರ್ ಇಂಪ್ಲಾಂಟ್ ಅಂತ ನಾವು ಕೇಳಿದ್ದೇವೆ, ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಅಂದ್ರೆ ಯಾವ ರೀತಿ ಆಗುತ್ತೆ ಅಂತ ತಿಳ್ಕೊಳ್ಳಿಕ್ಕೆ ಈ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಅದೇ ರೀತಿ ಈಗ ಮೊದಲನೇದಾಗಿ ನಂದೀಗ ಡೌಟ್ ಇರುವಂಥದ್ದು ಕಾಕ್ಲಿಯರ್ ಇಂಪ್ಲಾಂಟ್ ಅಂದ್ರೆ ಏನು ಅನ್ನುವಂಥದ್ದು.
See, cochlear implant ಅಂದರೆ ಹಿಯರಿಂಗ್ ಏಡ್ ಬಗ್ಗೆ ನಿಮಗೆ ಗೊತ್ತಿರಬೇಕು. ಸೊ ಅದೇ ಥರ ಒಂದು ಹಿಯರಿಂಗ್ ಅಸಿಸ್ಟ್ ಮಾಡುವ ಒಂದು device. But cochlear implant is like a small computer chip ಥರ ಇರುತ್ತೆ.
Okay.
It's like a robotic instrument ಥರ. ಸೊ ಬೇಸಿಕ್ಲಿ ಕಿವಿ ಕೇಳಿಸದೇ ಇರುವ ಮಕ್ಕಳಿಗೆ, ಬೈ ಬರ್ತ್ ಯಾರಿಗೆಲ್ಲ ಕಿವಿ ಕೇಳಿಸಲ್ಲ, ಅವರಿಗೆ ಕಿವಿ ಕೇಳಿಸೋ ಥರ ಮಾಡುವ instrument, that is cochlear implant. ಅದು ನಾವು ಸರ್ಜಿಕಲಿ ಕಿವಿ ಒಳಗಡೆ ಇಂಪ್ಲಾಂಟ್ ಮಾಡ್ತೀವಿ, just very close to the brain. So through that ಅವರಿಗೆ ಮತ್ತೆ ಕಿವಿ ಕೇಳಿಸೋಕ್ಕೆ ಶುರುವಾಗುತ್ತೆ.
ಈಗ ಬೇರೆ ಎಲ್ಲ ಶ್ರವಣ ಮಾಧ್ಯಮಗಳಿರ್ತದೆ, ಅಂದ್ರೆ ಯಾವ ಸಾಧನಗಳು ಅಳವಡಿಸುವಂಥದ್ದು ಮಾಮೂಲಾಗಿರ್ತದೆ.
ಹೌದು ಹೌದು,
ಈಗ ಇದು ಹೊಸದಾಗಿ ಅಂದ್ರೆ ಕಾಕ್ಲಿಯರ್ ಇಂಪ್ಲಾಂಟ್ ಅನ್ನುವಂಥದ್ದು ಅದೆಲ್ಲದಕ್ಕಿಂತಲೂ ಒಂದು ಡಿಫ್ರೆಂಟ್ ಆಗಿರ್ತದೆ, ಯಾಕೆ ಅಂತ?
ಕರೆಕ್ಟ್. ಸೊ ನಾವು ಯೂಶ್ವಲ್ ನಮ್ಮದು ಕಾಮನ್ ಹಿಯರಿಂಗ್ ಏಡ್ ಏನು ಇರುತ್ತೆ, ಎಲ್ಲರಿಗೂ ಅದ್ರ ಬಗ್ಗೆ ಗೊತ್ತಿರುತ್ತೆ. So that is nothing but a loud speaker. So ವಯಸ್ಸಾದಾಗ ಏನಾಗುತ್ತೆ, ಕಿವಿದು ನರಗಳು ವೀಕ್ ಆಗ್ತಾ ಬರುತ್ತೆ. ಸೊ ಹಿಯರಿಂಗ್ ಏಡ್ಸ್ ಏನು ಮಾಡುತ್ತೆ ಅಂತ ಹೇಳಿದರೆ, ಅದೊಂದು ಲೌಡ್ ಸ್ಪೀಕರ್ ಥರ ಸೌಂಡ್ ರಿಸೀವ್ ಮಾಡಿ ಅದು ಆ್ಯಂಪ್ಲಿಫೈ ಮಾಡಿ ಪೇಷಂಟಿಗೆ ಅದು ಟ್ರಾನ್ಸ್ಫರ್ ಮಾಡುತ್ತೆ. ಸೊ ಸಮ್ಟೈಮ್ಸ್ ಏನು ಕಿವಿ ಕೇಳಿಸದೇ ಇರುವಾಗ ನಾವು ಬೇರೆಯವರು ಲೌಡ್ಲಿ ಮಾತಾಡಬೇಕಾಗತ್ತೆ. ಸೊ ಹಿಯರಿಂಗ್ ಏಡ್ ಹಾಕಿದ ಮೇಲೆ ಬೇರೆಯವರಿಗೆ ಲೌಡ್ಲಿ ಮಾತಾಡೋ ಅವಶ್ಯಕತೆ ಇಲ್ಲ. ಸೊ ಆ ಲೌಡ್ ಸ್ಪೀಕರ್ ಕಾಂಪೊನೆಂಟ್ ಅದು hearing aid will take care of it. But cochlear implant ಏನಂತ ಹೇಳಿದರೆ, I'll give you small idea about cochlea. Cochlea ಅಂತ ಹೇಳಿದರೆ ಅದೊಂದು ಹಿಯರಿಂಗ್ ಆರ್ಗನ್.
ಓಕೆ.
ಓಕೆ, ಹ್ಯೂಮನ್ ಬಾಡಿಯಲ್ಲಿ hearing organ is the cochlea. So ಸ್ವಲ್ಪ ಎಸ್ಪೆಷಲಿ ಮಕ್ಕಳಿಗೆ ಅಲ್ಲ, ಬೈ ಬರ್ತ್ ಸ್ವಲ್ಪ ಮಕ್ಕಳಿಗೆ ಕಾಕ್ಲಿಯಾ it self defective ಆಗಿರುತ್ತೆ, ಅದು ವರ್ಕ್ ಆಗಲ್ಲ. ಸೊ ಕಾಕ್ಲಿಯಾ ವರ್ಕ್ ಆಗಲ್ಲ ಅಂತ ಹೇಳಿದರೆ ನೀವೇನು ಮಾಡಿದ್ರು ಯೂಸ್ ಇಲ್ಲ, ಹಿಯರಿಂಗ್ ಏಡ್ ಹಾಕಿದ್ರು ಯೂಸ್ ಇಲ್ಲ. Because like I told, hearing aid is a loud speaker. Normal working cochlea ಇದ್ದಾಗ ಅಷ್ಟೇ ನಾವು ಹಿಯರಿಂಗ್ ಏಡ್ ಹಾಕ್ಬೋದು. ಕಾಕ್ಲಿಯಾನೇ ವರ್ಕ್ ಆಗಲ್ಲ ಅಂತ ಹೇಳಿದರೆ ಹಿಯರಿಂಗ್ ಏಡ್ ವರ್ಕ್ ಆಗಲ್ಲ. So that's where cochlear implant comes into play.
So cochlear implant, we again, it is an instrument. ಅದು ನಾವು ಸರ್ಜಿಕಲಿ ಇಂಪ್ಲಾಂಟ್ ಮಾಡ್ತೀವಿ. That will do the work of the cochlea basically.
okay. ಈಗ ಇದು ಕಾಕ್ಲಿಯರ್ ಇಂಪ್ಲಾಂಟ್ ಅನ್ನು ಯಾರಿಗೆ ಮಾಡ್ಬೋದು? ಏನಾದರೂ ಕಂಡೀಷನ್ಸ್ ಇದೆ ಅಂದ್ರೆ, ಈ ಆಲ್ರೆಡಿ ಹೇಳಿದಾಗೆ by birth ಅವರಿಗೆ ಕಿವಿ ಕೇಳದವರಿಗೆ ಮಾಡ್ಬೋದು ಅಂತ, ಅದೇ ರೀತಿ ಬೇರೆ ಏನಾದರೂ ಇದೆಯಾ?
Yes, ಹೌದು. ಎಸ್, ಕ್ಯಾಂಡಿಡೇಟ್ಸ್ ಸ್ವಲ್ಪ ಕ್ರೈಟೀರಿಯಾ ಇದೆ who are all eligible for cochlear implant surgery. So by birth ಯಾರಿಗೆ ಮಕ್ಕಳಿಗೆ ಕಿವಿ ಕೇಳಿಸಲ್ಲ, ಅವರಿಗೆ by 6 years of age usually surgery ಮಾಡಲೇಬೇಕು.
6 ವರ್ಷಕ್ಕಿಂತ ಮೊದಲು ಸರ್ಜರಿ ಮಾಡಬೇಕು.
ಎಸ್, ಆಫ್ಟರ್ 6 ಇಯರ್ಸ್ ಅದು ಅಷ್ಟು ಇಫೆಕ್ಟಿವ್ ಇರಲ್ಲ. So we tend not to do after 6 years. ಅದು ಮಾಡಿದರೂ ಅಷ್ಟು ರಿಸಲ್ಟ್ ಬರಲ್ಲ. ಮತ್ತು ವಯಸ್ಸಾದವರಿಗೆ ಯಾರಿಗೆ ಹಿಯರಿಂಗ್ ಏಡ್ಸ್ ಯೂಸ್ಫುಲ್ ಆಗಲ್ಲ, because ಏನಾಗುತ್ತೆ, ನಾನು ಹೇಳಿದಾಗ ಸ್ವಲ್ಪ ನ್ಯಾಚುರಲ್ ಹಿಯರಿಂಗ್ ಇರಲೇಬೇಕು ಹಿಯರಿಂಗ್ ಏಡ್ ಯೂಸ್ ಮಾಡೋಕ್ಕೆ. ಸ್ವಲ್ಪ ವಯಸ್ಸಾದಾಗ ಏನಾಗುತ್ತೆ, ಒಬ್ಬೊಬ್ಬರಿಗೆ ಕಂಪ್ಲೀಟ್ ಆಗಿ more than 90% hearing loss ಆಗಿಬಿಡುತ್ತೆ ಎರಡು ಕಿವಿಯಲ್ಲಿ. ಸೊ ಆವಾಗ ಹಿಯರಿಂಗ್ ಏಡ್ ಹಾಕಿದ್ರು ಯೂಸ್ ಆಗಲ್ಲ. ಆ ಥರ ಇದ್ದರೆ, ಸೊ ಈವನ್ ಫಾರ್ ಅಡಲ್ಟ್ಸ್ ನಾವು ಸರ್ಜರಿ ಮಾಡ್ಬೋದು. ಬಟ್ ಬೈ ಬರ್ತ್ ಯಾರಿಗೆ ಹಿಯರಿಂಗ್ ಇಲ್ಲ, ಅವರಿಗೆ ಬೈ 6 ಇಯರ್ಸ್ ಮಾಡಲೇಬೇಕು.
ಅದಕ್ಕಿಂತ ಮುಂಚೆ ಮಾಡೇ ಆಗ್ಬೇಕು ಅಂತ.
ಹೌದು.
ಈಗ ಈ ಸರ್ಜರಿ ಅಂತ ಹೇಳಿದ್ರಲ್ಲ, ಈಗ ಇಂಪ್ಲಾಂಟ್ ಮಾಡುವ ಸರ್ಜರಿ ಪ್ರಕ್ರಿಯೆ ಯಾವ ರೀತಿ ಆಗಿರುತ್ತೆ ಅಂತ?
ಓಕೆ, ಸಿ, ಜನರಲಿ ಅಪ್ರೋಚ್ ಎಲ್ಲ same as any ear surgery ನಾವು ಮಾಡ್ತೀವಿ. ಯೂಶ್ವಲಿ ಕಿವಿದು ಹಿಂದ್ ಭಾಗದಿಂದ ಇನ್ಸಿಷನ್ ಹಾಕಿ ನಾವು ಅಪ್ರೋಚ್ ಮಾಡ್ತೀವಿ. ಸ್ವಲ್ಪ ಮೂಳೆಗಳು ಕ್ಲಿಯರ್ ಮಾಡಿ, ಕಾಕ್ಲಿಯಾ ಆಕ್ಸೆಸ್ ಆಗುವ ತನಕ ನಾವು ಅದು ಕ್ಲಿಯರ್ ಮಾಡಿ ಮಾಡೋ surgery. So surgery is only a small part of cochlear implant. So it will take, depending on the case, it may take anywhere from 2 hours to 3 hours. So like any ear surgery ನಾವು ಅಪ್ರೋಚ್ ಮಾಡ್ತೀವಿ. ಸ್ಪೆಷಲ್ ಟ್ರೈನಿಂಗ್ ಬೇಕಾಗುತ್ತೆ ಅದಕ್ಕೆ. ಅಪ್ರೋಚಸ್ ಎಲ್ಲ ಸ್ವಲ್ಪ ಬೇರೆ ಇರುತ್ತೆ, but it is like any other ear surgery.
ಅದೇ ರೀತಿ ಆಗಿರುತ್ತೆ.
ಹೌದು,
ಈಗ ಈ ಶ್ರವಣ ದೋಷ ಇರುವಂತ ವ್ಯಕ್ತಿಗೆ ಈ ಒಂದು ಇಂಪ್ಲಾಂಟ್ ಮಾಡಿದ್ರಿಂದ ಎಷ್ಟು ಸಹಾಯ ಆಗುತ್ತೆ ಅನ್ನೋದು?
it is life changing. ಮಕ್ಕಳಿಗಂತೂ life changing ಆಗುತ್ತೆ, because C, by birth ಯಾರಿಗೆ ಕಿವಿ ಕೇಳಿಸಲ್ಲ ಅವರಿಗೆ ಮಾತು ಬರಲ್ಲ, because ಏನಾದರೂ ಕೇಳಿದ್ರಷ್ಟೇ ಅವರಿಗೆ ಮಾತು ಬರುತ್ತೆ.
ಹೌದು.
ಬಟ್ ಕಾಕ್ಲಿಯರ್ ಇಂಪ್ಲಾಂಟಿಂದ ಏನಾಗುತ್ತೆ ಅಂತ ಹೇಳಿದರೆ, children will start hearing and they will develop speech. So for kids it is definitely life changing. ಮತ್ತು ವಯಸ್ಸಾದವರಿಗೆ ಅಷ್ಟೇ, ಯಾರಿಗೆ ಹಿಯರಿಂಗ್ ಏಡ್ಸ್ ಯೂಸ್ ಆಗಲ್ಲ ಅವರಿಗೆ ಏನಾಗುತ್ತೆ, ಒಂದು ಡಿಪ್ರೆಷನ್ ಥರ ಹೋಗ್ಬಿಡುತ್ತೆ ಅವರು, because they will be isolated from their family, from the society. ಅವರಿಗೆ ಮಿಂಗಲ್ ಆಗೋಕ್ಕಾಗಲ್ಲ. They will go into paranoia and depression. So ಅವ್ರಿಗೂ ಲೈಫ್ ಚೇಂಜಿಂಗ್ ಆಗುತ್ತೆ. So this is truly a remarkable invention that can change people's lives.
Okay. ಈಗ ಒಂದ್ಸಲ ಸರ್ಜರಿ ಆದ್ಮೇಲೆ, ಅದನ್ನು ಇಂಪ್ಲಾಂಟ್ ಮಾಡಿ ಆದ್ಮೇಲೆ ಎಷ್ಟು ಟೈಮ್ ತಗೊಳ್ತದೆ ಅದು ಒಂದು correct ಶ್ರವಣ ದೋಷ ಕರೆಕ್ಟ್ ಆಗಿ ಅವರಿಗೆ ಕೇಳುವ ಹಾಗೆ ಆಗ್ಲಿಕ್ಕೆ?
Okay, correct. So after surgery ನಾವು ಹೀಲ್ ಆಗೋಕ್ಕೆ ಒಂದು ಅಪ್ರಾಕ್ಸಿಮೇಟ್ಲಿ ಒನ್ ಮಂತ್ ಬೇಕಾಗುತ್ತೆ, ಒಳಗಡೆ ವೂಂಡೆಲ್ಲ ಹೀಲ್ ಆಗೋಕ್ಕೆ. ಸೊ ಆಫ್ಟರ್ ಒನ್ ಮಂತ್ ನಾವು will do something called a switch on of the implant. Switch on ಆದಮೇಲೆ ಸಡನ್ಲಿ ಎಲ್ಲ ಕೇಳಿಸೋಕ್ಕೆ ಸ್ಟಾರ್ಟ್ ಆಗಲ್ಲ. It requires time, it requires therapy. ಅದು ನಾರ್ಮಲ್ ನ್ಯಾಚುರಲ್ ಸೌಂಡ್ ಕೇಳಿಸಲ್ಲ. ಓಕೆ, ಆ ಸೌಂಡ್ ಹೇಗೆ ಪ್ರೊಸೆಸ್ ಮಾಡಬೇಕಂತ ಅವರಿಗೆ ಏನು ಥೆರಪಿ ಕೊಡಬೇಕಾಗತ್ತೆ. ಮಕ್ಳಿಗೂ ಅಷ್ಟೇ, ವಯಸ್ಸಾದವ್ರಿಗೆ ಅಷ್ಟೇ. ಅವರು ಏನು ಕೇಳಿಸುತ್ತೆ ಅವರಿಗೆ, ಅದು ಹೇಗೆ ಪ್ರೊಸೆಸ್ ಮಾಡಬೇಕಂತ ಥೆರಪಿ ಕೊಡ್ತೀವಿ. So therapy, it will take around a year or so at least. So sometimes up to 2 years also, depending on the patient. So ಆ ಥರ ಇದ್ದರೆ, so maybe by one year they will start listening to voice.
ಅಂದ್ರೆ ಈಗ ಒಂದು ಮಗುವಿಗೆ ಈ ಸರ್ಜರಿ ಆದ್ಮೇಲೆ ಆ ಪೇರೆಂಟ್ಸ್ ಇದು ಪಾತ್ರ ಯಾವ ರೀತಿ ಆಗಿರುತ್ತೆ ಅಂತ?
ಹೌದು, definite parents play a very important role. ಇದು ನಾನು ಹೇಳಿದಂಗೆ ಸರ್ಜರಿ ಒಂದು, it is a very small part of it. Afterwards rehabilitation ಬೇಕು, therapy will take time. So ಅದಕ್ಕೆ one parent we may have to leave their job, full time ಮಕ್ಕಳ ಜೊತೆ ಇರಬೇಕಾಗುತ್ತೆ, because weekly ಮೂರೋ ನಾಲ್ಕು ಸತಿ ಥೆರಪಿ ಕೊಡಬೇಕಾಗತ್ತೆ. ಥೆರಪಿ ಸೆಂಟರ್ಸ್ ಎಲ್ಲ ಕಡೆ ಇರಲ್ಲ, ಸೊ ಆ ಕಡೆ ರೀಲೊಕೇಟ್ ಮಾಡಬೇಕಾಗತ್ತೆ.
ಹೌದು.
So emotionally, physically, everything, parents play a huge role. Parents ಎಷ್ಟು ಸಪೋರ್ಟಿವ್ ಆಗಿರ್ತಾರೆ, ಅಷ್ಟು ಬೇಗ ಮಕ್ಕಳು ಪಿಕಪ್ ಮಾಡ್ತಾರೆ.
ಒಂದು ಮಗುವಿಗೆ ಅಥವಾ ಒಬ್ಬ ವ್ಯಕ್ತಿಗೆ ಸರ್ಜರಿ ಆದ್ಮೇಲೆ ಅದು ಎಷ್ಟು ರಿಸ್ಕ್ ಇದೆಯಾ ಅಥವಾ ಯಾವ ರೀತಿ ಆಗಿದೆ ಅನ್ನೋದು?
ಸರ್ಜರಿ, ಸಿ, ಯಾವ ಸರ್ಜರಿ ಥರನೇ ಇದು. ಎಲ್ಲ ಕಿವಿ ಸರ್ಜರಿ ಆದಮೇಲೆ ಇನ್ಫೆಕ್ಷನ್ ರಿಸ್ಕ್ ಇದ್ದೇ ಇರುತ್ತೆ, and we are dealing with something very close to the brain. So ಅದೇನಾಗುತ್ತೆ ಒಂದೊಂದು ಸತಿ, depends on patient to patient, ಒಬ್ಬೊಬ್ಬರಿಗೆ ಬ್ರೈನ್ ಫ್ಲೂಯಿಡ್ ಲೀಕೇಜ್ ಆ ಥರ complications could be expected, but ಅದಕ್ಕೆಲ್ಲ ಸೊಲ್ಯೂಷನ್ ಇದೆ. On table only we'll deal with it. But surgery ಆದಮೇಲೆ infection is a chance of complications ಇದೆ. ಬಟ್ ಅದಕ್ಕೆಲ್ಲ ನಾವು ಆ್ಯಂಟಿಬಯೋಟಿಕ್ಸ್ ಕವರೆಲ್ಲ ಕೊಡ್ತೀವಿ. So usually what we see is very low, but theoretically speaking infection risk ಇರ್ಬೋದು. ಆ್ಯಂಡ್ ಆಲ್ಸೋ ಇಂಪ್ಲಾಂಟ್ ಇಟ್ಸೆಲ್ಫ್ ಅದು ಡಿಫೆಕ್ಟಿವ್ ಆಗೋಕ್ಕೆ ಒಂದೊಂದು ಸತಿ ಆ ಥರ ಆಗುತ್ತೆ. But all that company will take care of all that things, but that could also be a complication, but very rare. Usually doesn't happen.
ಇರ್ತದೆ, ಬಟ್ ರೇರ್ ಆಗಿರ್ತದೆ ಅನ್ನುವಂಥದ್ದು.
Rare ಆಗಿ.
ಈಗ ಒಬ್ಬ ವ್ಯಕ್ತಿಗೆ ಅಥವಾ ವಯಸ್ಸಾದ ಒಂದು ವ್ಯಕ್ತಿಗೂ ಮತ್ತು ಮಗುವಿಗೂ ಇಂಪ್ಲಾಂಟ್ ಮಾಡಿದಾಗ ಅದರಲ್ಲಿರುವಂಥ ವ್ಯತ್ಯಾಸಗಳೇನಾದ್ರೂ ಇದೆಯಾ ಅಂತ, ಏನೋ ಡಿಫ್ರೆನ್ಸ್ ಬರುತ್ತಾ ಮಕ್ಕಳಿಗೂ ಮತ್ತು ವಯಸ್ಸಾದವರಿಗೂ?
ಓಕೆ, ಸರ್ಜರಿ ಸೇಮ್ ಆಗಿರುತ್ತೆ, ಅದರಲ್ಲಿ ಏನು ಚೇಂಜ್ ಆಗಲ್ಲ.
ಓಕೆ.
ಬಟ್ ಅದೇ ರಿಹ್ಯಾಬಿಲಿಟೇಷನ್ ಥೆರಪಿ ಡಿಫರ್ ಆಗುತ್ತೆ, because ಮಗು ಏನೂ ಕೇಳಿರಲ್ಲ ಬೈ ಬರ್ತ್, ಅವರು ಕಂಜನೈಟಲಿ ಏನೂ ಕೇಳಿರಲ್ಲ. ಸೊ ರಿಹ್ಯಾಬಿಲಿಟೇಷನ್ ಥೆರಪಿ ಅವರಿಗೆ ಕೊಡೋದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. And older people, they'll pick up quite early than kids. ಮಕ್ಕಳಿಗೆ ಸ್ವಲ್ಪ ಜಾಸ್ತಿನೇ ಥೆರಪಿ ಬೇಕಾಗುತ್ತೆ, ವಯಸ್ಸಾದವರಿಗೆ ಅಷ್ಟು ಬೇಕಾಗಿರಲ್ಲ, because ಅವ್ರದ್ದು ಸ್ಪೀಚ್ ಡೆವಲಪ್ ಆಗಿರುತ್ತೆ. So they'll pick up early. So other than that, no much difference.
Difference ಇಲ್ಲ. ಈಗ ಕಾಕ್ಲಿಯರ್ ಇಂಪ್ಲಾಂಟ್ಸ್ ಆಗಿ ಸಾಮಾನ್ಯ ಶ್ರವಣ ರಿಸ್ಟೋರ್ ಆಗ್ಬೋದಾ ಅಥವಾ ಏನಾದರೂ ಶ್ರವಣ ಶಕ್ತಿ ಹೆಚ್ಚಾಗುವಂತ ಚಾನ್ಸ್ ಇದೆಯಾ?
ಕಾಕ್ಲಿಯರ್ ಇಂಪ್ಲಾಂಟ್ ಮಾಡಿದ ಮೇಲೆ ನಾವು ಅವರು ಏನು ಕೇಳಿಸುತ್ತೆ ಅದು ನ್ಯಾಚುರಲ್ ಹಿಯರಿಂಗ್ ಅಲ್ಲ.
So the quality is some described as robotic hearing in the beginning, but later ಏನಾಗುತ್ತೆ, our brain is so fascinating that ಆ robotic hearing slowly converts into almost natural hearing. So usually ಸ್ವಲ್ಪ ವರ್ಷ ಆದಮೇಲೆ ಮಕ್ಕಳಿಗೆ ಆ ಡಿಫ್ರೆನ್ಸ್ ಗೊತ್ತಾಗಲ್ಲ. Okay, but that is what they only ಆ ಇಂಪ್ಲಾಂಟ್ ರಿಸೀವ್ ಮಾಡಿದವರಿಗೆ ಅದು ಗೊತ್ತಾಗುತ್ತೆ ಯಾವ ಥರ ಅಂತ. But it is not a natural hearing. ನಾವು ನೀವು ಹೇಗೆ ಕೇಳಿಸ್ತೀವಿ ಆ ಥರ ಅಲ್ಲ, it is a little different.
ಎಲ್ಲ Difference. ಈಗ ನೀವು ಆಗ್ಲೇ ಹೇಳ್ತಾ ಇದ್ರಿ, ಅಂದ್ರೆ ಥೆರಪಿಗಳು ಬೇಕಾಗುತ್ತೆ ತುಂಬಾ, ಅಂದ್ರೆ ಮಕ್ಕಳಿಗೂ ವಯಸ್ಸಾದವರಿಗೂ ಡಿಫ್ರೆನ್ಸ್ ಇರುವಂತದ್ದು ಥೆರಪಿಯ ಮುಖಾಂತರ ಅಂತ.
ಹೌದು. ಹೌದು,
ಈಗ ಒಂದ್ಸಲ ಇಂಪ್ಲಾಂಟ್ ಆದ್ಮೇಲೆ ಯಾವ ರೀತಿಯ ಥೆರಪಿಗಳು ಅಥವಾ ರಿಹ್ಯಾಬಿಲಿಟೇಷನ್ ಬೇಕಾಗ್ತದೆ ಅನ್ನುವಂಥದ್ದು?
ಸ್ಪೀಚ್ ಥೆರಪಿ. ಸೊ ಬೇಸಿಕ್ಲಿ ಅವ್ರು ಏನು ಕೇಳಿಸುತ್ತೆ ಅವರಿಗೆ ಅದು ವರ್ಬಲಿ ಟ್ರಾನ್ಸ್ಫಾರ್ಮ್ ಮಾಡೋಕ್ಕೆ ಥೆರಪಿ ತಗೊಳ್ಬೇಕಾಗುತ್ತೆ. So audiologist and speech therapists are the ones who take care of it. So surgeon's role ಅದರಲ್ಲಿ ಮುಗಿಯುತ್ತೆ ಸರ್ಜರಿ ಆದಮೇಲೆ. ಆಮೇಲೆ speech therapist for many months or years they take up. ಅವರಿಗೆ
ಅದು ಇದಿಷ್ಟು ಟೈಮ್ ಅಂತಿಲ್ಲ, ಅವ್ರ ಮಕ್ಕಳು.
ಅವರು ಪಿಕಪ್ ಆಗೋ ಅಷ್ಟು at least minimum of 1 year ಬೇಕಾಗುತ್ತೆ.
okay. ಈಗ ಒಂದ್ಸಲ ಸ್ಟಾರ್ಟಿಂಗ್ ಆ ಮಕ್ಕಳಲ್ಲಿ ಆ ದೋಷ ಇದೆ ಅಂತ ಗೊತ್ತಾಗಿ ಆ ಇಂಪ್ಲಾಂಟ್ ಆಗುವಂಥದ್ದು ಸರ್ಜರಿ ಅಥವಾ ಏನಾಗಿ ಕೊನೆಗೆ ಥೆರಪಿ ಆಗೋರಿಗೆ ಎಷ್ಟು ಟೈಮ್ ತಗೊಳ್ಬೋದು ಒಂದು ಅಂದಾಜು ಅಂತ?
Again, earlier the better ನಾವು ಹೇಳ್ತೀವಿ. So my mentor has done surgeries on child as young as 6 months old. So ಎಷ್ಟು ಬೇಗ ನಾವು ಸರ್ಜರಿ ಮಾಡ್ತೀವಿ ಅಷ್ಟು ಬೇಗ ಥೆರಪಿ ಸ್ಟಾರ್ಟ್ ಮಾಡ್ಬೋದು, ಅಷ್ಟು ಬೇಗ ಅವ್ರದ್ದು ಹಿಯರಿಂಗ್ ರೆಸ್ಟೋರ್ ಆಗುತ್ತೆ.
ಆಗುತ್ತೆ ಅಂತ. ಈಗ ನಿಮ್ಮ ಫಾದರ್ ಮುಲ್ಲರ್ಸ್ ಆಸ್ಪತ್ರೆಯಲ್ಲಿ ಈ ಒಂದು ಕಾಕ್ಲಿಯರ್ ಇಂಪ್ಲಾಂಟ್ ಟ್ರೀಟ್ಮೆಂಟ್ ಕೊಡುವಂಥದ್ದು ಅಥವಾ ಸರ್ಜರಿ ಏನಾದರೂ ಇದೆಯಾ ಅಥವಾ ಯಾವ ರೀತಿ ಆಗಿರುತ್ತೆ?
ಹೌದು. ಎಸ್, ಸೊ ನಮ್ಮ ಹಾಸ್ಪಿಟಲ್, ಫಾದರ್ ಮುಲ್ಲರ್ ಹಾಸ್ಪಿಟಲಲ್ಲೂ ಅದರದ್ದು ಫೆಸಿಲಿಟೀಸ್ ಇದೆ. So whoever is in need, whoever has similar complaints can visit our hospital. So we have government sponsored schemes, so ಎಲ್ಲ ಫ್ರೀ ಆಗುತ್ತೆ. ಇದು ಇಕಾನಮಿಕಲಿ ಅವರಿಗೆ ಒಂದು ಬರ್ಡನ್ ಆಗಲ್ಲ. So we have all the facilities in our hospital and it can be done there.
ಅಂದ್ರೆ ಈಗ ಫಿನಾನ್ಷಿಯಲಿ ತುಂಬಾ ತೊಂದರೆ ಇರುವವರಿಗೂ ಕೂಡ ಇಂಥದ್ದು ಟ್ರೀಟ್ಮೆಂಟ್ ಅಂತ ತಗೊಳ್ಳುವಾಗ ಆಲೋಚನೆ ಮಾಡುವಂಥದ್ದು, ನಮ್ಗೆ ಆಗುತ್ತಾ, ನಮ್ಮ ಮಕ್ಕಳಿಗೆ ಟ್ರೀಟ್ಮೆಂಟ್ ಅನ್ನು ಕೊಡ್ಬೋದಾ ಅನ್ನುವಂಥ ಪ್ರಶ್ನೆಗಳು ಬರ್ತದೆ.
ಹೌದು.
ಅಂಥವರಿಗೂ ಕೂಡ ಸ್ಕೀಮ್ಗಳು ಇದೆ ಅಂತ.
ಸ್ಕೀಮ್ ಇದೆ. It is a completely government sponsored scheme. ನಮ್ಮದು ಸ್ಟೇಟ್ ಗೌರ್ಮೆಂಟು ಇದೆ, ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ಸು ಇದೆ. ಸೊ ಕಂಪ್ಲೀಟಾಗಿ ಫ್ರೀ ಆಗುತ್ತೆ. ಸೊ ಎಕಾನಮಿಕಲಿ ಅವರಿಗೆ ಒಂದು ಬರ್ಡನ್ ಆಗಲ್ಲ ಸರ್ಜರಿ.
ಡಾಕ್ಟರ್, ಈಗ ಕೊನೆಯದಾಗಿ, ಈಗ ಇಂಥ ಒಂದು ದೋಷ ಇರುವಂತ ಮಕ್ಕಳು, ಬೈ ಬರ್ತ್ ದೋಷ ಇರ್ಬೋದು ಅಥವಾ ಆಮೇಲೆ ಏಜ್ ಆದ್ಮೇಲೆ ಕೂಡ ಇಂಥ ದೋಷ ಇರುವಂತವರಿಗೆ ಏನ್ ಕಿವಿ ಮಾತು ಹೇಳ್ತೀರಾ? ತುಂಬಾ ಜನಕ್ಕೆ ಅಂದ್ರೆ ಇದ್ರ ಬಗ್ಗೆ ಮಾಹಿತಿ ಇರೋದಿಲ್ಲ, ತುಂಬಾ ಜನಕ್ಕೆ ಪ್ರಾಬ್ಲಮ್ ಆಗಿರೋದಂದ್ರೆ ಅದ್ರ ಬಗ್ಗೆ ಗೊತ್ತಿರೋದಿಲ್ಲ, ಗೊತ್ತಿದ್ರು ಅದ್ರಲ್ಲಿ ತುಂಬಾ ಡೌಟ್ಸ್ಗಳಿರ್ತದೆ, ಏನಾಗುತ್ತೆ ಅನ್ನೋ ಭಯ ಇರುವಂತದ್ದು.
ಹೌದು, ಕರೆಕ್ಟ್.
ಅಂತವ್ರಿಗೆ ನೀವೇನ್ ಹೇಳ್ತೀರಾ?
ಸೊ ಯೂಶ್ವಲಿ ನಾವೇನು, I would like to talk to the parents. So ಈ ಥರ ಮಕ್ಕಳು ಇರ್ತಾರೆ. ಫಸ್ಟ್ ಆಫ್ ಆಲ್ ಅವರಿಗೆ ಒಂದು ಸರ್ಜರಿದು ಹೆದರಿಕೆ ಇರುತ್ತೆ, ಮತ್ತು ಫೈನಾನ್ಷಿಯಲ್ ಲಯಬಿಲಿಟಿ ಏನಿರುತ್ತೆ ಅಂತ ಒಂದು ಹೆದರಿಕೆ ಇರುತ್ತೆ. So both can be handled today, okay? Surgically also ನಮ್ಮದು instruments and equipments and infrastructure, especially in our hospital, ತುಂಬ it is state of the art infrastructure ಇದೆ. So surgically nothing to worry, we have the best surgeons. Plus economically also ನಮ್ಮ we should be thankful that our government has taken care of it. So ಅದ್ರ ಬಗ್ಗೆನೂ ಏನು ಚಿಂತೆ ಇಲ್ಲ. ಸೊ ಈ ಥರ ಪ್ರಾಬ್ಲಮ್ ಇದ್ದರೆ ಫಸ್ಟ್ ಅದು ಹೆಸಿಟೇಟ್ ಮಾಡಬಾರ್ದು ಅಪ್ರೋಚ್ ಮಾಡೋಕ್ಕೆ. So there are people to help, and ಈ ಥರ ಅಪ್ರೋಚ್ ಆಗಿ, ಸರ್ಜರಿ ಆಗಿ, ಥೆರಪಿ ಆಗಿ you can change a child's life. Starting ಒಂದು it is a scary thing, ಒಂದು ಹೆಸಿಟೇಷನ್ ಇರುತ್ತೆ.
ಹೌದು
But I mean, we have seen kids who have become doctors also who have had congenital hearing loss, cochlear implant ಆದಮೇಲೆ they are doing extremely well. So it is like a gift of hearing, ಮಕ್ಕಳಿಗೆ ಕೊಡೋ ಒಂದು ಗಿಫ್ಟ್ ಅದು.
ಹೌದು.
ಸೊ ಹೆಸಿಟೇಟ್ ಮಾಡಬೇಡಿ, please approach if your loved ones are suffering from this condition.
Doctor, ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡಂದ್ರೆ ಕಾಕ್ಲಿಯರ್ ಇಂಪ್ಲಾಂಟ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದ್ದಕ್ಕೆ ಧನ್ಯವಾದಗಳು.
Thank you so much.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಕಾಕ್ಲಿಯರ್ ಇಂಪ್ಲಾಂಟ್ನ ಬಗ್ಗೆ ಮಾಹಿತಿನ ತಿಳ್ಕೊಂಡ್ವಿ. ಮುಂದಿನ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ V4news.